ನಮಸ್ಕಾರ ಸ್ನೇಹಿತರೆ, ಕನ್ನಡಶ್ರೀ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಫೋನ್ ಸ್ಟೋರೇಜ್ ಫುಲ್ ಆದರೆ ಹೇಗೆ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇವಾಗ ಹೇಗಂದರೆ, ಫೋಟೋಗಳನ್ನು ತೆಗೆಯಲು ಕ್ಯಾಮ್ರಾಗಳೇ ಬೇಕಾಗಿಲ್ಲ. ಯಾಕಂದರೆ ಮೊಬೈಲ್ಗಳಲ್ಲಿ ಒಳ್ಳೊಳ್ಳೆ ಫೀಚರಲ್ಲಿ ಬರ್ತಾಯಿದೆ. ಹಾಗೆ ಮೊಬೈಲ್ ಬಳಕೆಯೂ ಹೆಚ್ಚಾಗಿದೆ. ಯಾರ ಹತ್ರನೂ ಮೊಬೈಲನ್ನು ಇಲ್ಲ ಅನ್ನೋದೇ ಇಲ್ಲ. ಹಾಗಾಗಿ DSLR ಕ್ಯಾಮ್ರಾಗಳಂತಲೇ ಮೊಬೈಲ್ ಕ್ಯಾಮ್ರಾಗಳು ಫೀಚರ್ಸ್ ಇದೆ. ಹಾಗೆ ತುಂಬ ಚೆನ್ನಾಗಿ ಫೋಟೋಸ್ಗಳನ್ನು ತೆಗಿಬಹುದು. ಬಳಕೆದಾರರ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಸ್ಮಾರ್ಟ್ಫೋನ್ ಕಂಪನಿಗಳು ಹೆಚ್ಚಿನ ಸ್ಟೋರೇಜ್ಗಳು ಇರುವ ಮೊಬೈಲ್ಗಳನ್ನೇ ಬಿಡುಗಡೆ ಮಾಡುತ್ತಿದೆ. ಆದರೆ ಎಷ್ಟೇ ಸ್ಟೋರೇಜ್ ಆಯ್ಕೆಗಳಿದ್ದರೂ ಅತಿಯಾಗಿ ಬಳಸಿದಾಗ ಫುಲ್ ಆಗುತ್ತೆ. ಕೇವಲ ಇದು ಡಾಕ್ಯುಮೆಂಟ್ಸ್, ಫೋಟೋಗಳಿಂದ ಬದಲಾಗಿ ನಾವು ಬಳಸೋ ಆ್ಯಪ್ಗಳಿಂದ ಹೀಗಾಗುತ್ತದೆ. ಇನ್ನು ಫೋನ್ ಸ್ಟೋರೇಜ್ ಫುಲ್ ಆದರೆ ಫೋಟೋ, ವಿಡಿಯೋ ಕ್ಲಿಕ್ ಮಾಡೋಕ್ಕಾಗಲ್ಲ ಅಥವಾ ಯಾವುದೋ ಫೈಲ್ ಸೇವ್ ಮಾಡೋಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ನಿಮ್ಮ ಫೋನಲ್ಲಿ ಆಗಾಗ ಸ್ಟೋರೇಜ್ ಫುಲ್ ಎಂಬ ನೋಟಿಫಿಕೇಷನ್ ಕೂಡ ಬರುತ್ತೆ. ಮತ್ತು ನೀವು ಗೂಗಲ್ ಫೋಟೋಗಳೊಂದಿಗೆ ನಿಮ್ಮ ಗ್ಯಾಲರಿ ಬ್ಯಾಕಪ್ ಮಾಡಿದರೆ ನಿಮ್ಮ ಫೋನ್ ಅಥವಾ ಟ್ಯಾಬ್ಲೆಟ್ನಲ್ಲಿರುವ ಫೋಟೋಗಳನ್ನು ಡಿಲೀಟ್ ಮಾಡಬಹುದು. ಹೀಗೆ ಮಾಡೋದ್ರಿಂದ ಮೊಬೈಲ್ ಗ್ಯಾಲರಿಯಲ್ಲಿರುವ ಫೋಟೋ ಡಿಲೀಟ್ ಮಾಡಿದರೂ ಗೂಗಲ್ ಫೋಟೋಸ್ನಲ್ಲಿ ಸೇವ್ ಆಗಿರುತ್ತೆ. ಕೆಲವೊಂದು ತಪ್ಪು ನಾವೇ ಮಾಡ್ತೀವಿ. ಅದೇನೆಂದರೆ, ಅನೇಕ ಬಾರಿ ನಾವು ಫೈಲ್ಗಳನ್ನು ಡೌನ್ಲೋಡ್ ಮಾಡಿ ಫೋನಲ್ಲಿ ಹಾಗೇ ಬಿಡ್ತೇವೆ ಹಾಗೂ ಅವುಗಳನ್ನು ನೋಡಿದ ನಂತರ ಅವುಗಳನ್ನು ಡಿಲೀಟ್ ಮಾಡಲು ಮರೆತು ಬಿಡ್ತೇವೆ. ಆಗ ನಮ್ಮ ಮೊಬೈಲ್ನಲ್ಲಿರುವ ಫೈಲ್ ಮ್ಯಾನೇಜರ್ಗೆ ಹೋಗಿ ಬೇಡವಾದ ಥಿಂಗ್ಸ್ಗಳನ್ನು ಡಿಲೀಟ್ ಮಾಡಿ ಈ ಮೂಲಕ ಸ್ಟೋರೇಜ್ ಕ್ಲಿಯರ್ ಮಾಡಬಹುದು. ಇನ್ನು ಮೊಬೈಲ್ಗಳಲ್ಲಿ ಅನಗತ್ಯವಾಗಿ ಕೆಲವೊಂದು ಆ್ಯಪ್ಗಳಿರುತ್ತವೆ. ಅಗತ್ಯವಿಲ್ಲದಿದ್ದರೂ ಹಾಗೆ ಆ್ಯಪ್ಗಳನ್ನು ಇಟ್ಟುಕೊಂಡಿರ್ತೇವೆ. ಅದಕ್ಕಾಗಿ ಬೇಡವಾದ ಫೈಲ್ಗಳನ್ನು, ಆ್ಯಪ್ಗಳನ್ನು ತಕ್ಷಣ ಡಿಲೀಟ್ ಮಾಡಿ.
ಅದೇ ರೀತಿ ಫೋನ್ ಸೆಟ್ಟಿಂಗ್ಗೆ ಹೋಗಿ ಆಗಾಗ ಡೇಟಾ ಕ್ಲಿಯರ್ ಕೊಡ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಮೊಬೈಲಲ್ಲಿ ಅನಗತ್ಯವಾಗಿ ಸೇವ್ ಆಗಿರುವ ಡೇಟಾಗಳು ಕ್ಲಿಯರ್ ಆಗುತ್ತೆ. ಈ ಟಿಪ್ಸ್ ಫಾಲೋ ಮಾಡಿದರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಮೊಬೈಲ್ ತುಂಬಿರೋ ಸ್ಟೋರೇಜ್ ಕ್ಲಿಯರ್ ಮಾಡಬಹುದು. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನನ್ನ ವಿಡಿಯೋ ಇಷ್ಟ ಆದರೂ ಅಥವಾ ಇಷ್ಟ ಆಗದೇ ಇದ್ದರೂ ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ನಾನು ಹೊಸ ಪ್ರಯತ್ನ, ನನಗೆ ಗೊತ್ತಿರೋ ವಿಷಯನ ಬೇರೆಯವರು ಕೂಡ ತಿಳ್ಕೊಳ್ಳಿ ಅನ್ನೋದರಿಂದ ತಿಳಿಸ್ತಾ ಇದ್ದೇನೆ. Thank you, ಧನ್ಯವಾದಗಳು.